ಬದನೆಕಾಯಿನ ಹೆಚ್ಚಿ ಪಲ್ಯ ಮಾಡೋದಕ್ಕಿಂತ ಈ ಥರ ಸುಟ್ಟು ಪಚಡಿ ಮಾಡೋದ್ರಿಂದ ಡಿಫ್ರೆಂಟಾಗಿ ಟೇಸ್ಟ್ ಇರ್ತೈತಿ. ಮತ್ತು ಇದನ್ನು ಬದ್ನೆಕಾಯಿ ತಿನ್ನದೇ ಇರೋರು ಸುದಾ ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ರಿಗೂ ನಮಸ್ಕಾರ, welcome back to my cooking blog. ಇದನ್ನು ಮಾಡೋದಕ್ಕೆ ನಾನು 2 ಬದನೆಕಾಯಿ ತೊಗೊಂಡಿದ್ದೀನಿ, 2 ಮೀಡಿಯಮ್ ಸೈಜಿದ ಈರುಳ್ಳಿ ಮತ್ತು 2 ಟೊಮೆಟೊ, 3 ಹಸಿಮೆಣ್ಸಿನ್ಕಾಯಿ, ಹಂಗೆ ಒಂದು ಪೂರ್ತಿ ಬೆಳ್ಳುಳ್ಳಿ ತೊಗೊಂಡಿನಿ. ಇದನ್ನು ನಾನು ಮುಂಚೆನೇ ತೊಳೆದಿಟ್ಕೊಂಡಿದ್ದೀನಿ. ಸೊ ಇದು ಇವಾಗ ಬದನೆಕಾಯಿನ ಮಧ್ಯದಲ್ಲಿ ಏನಾದರೂ ಹುಳ ಪಳ ಅದಾವಿಲ್ಲ ಅಂತ ಹೇಳಿ ಚೆಕ್ ಮಾಡ್ಕೋಬೇಕಂದ್ರೆ ಮಧ್ಯೆ ಸ್ವಲ್ಪ ಹೋಳು ಮಾಡಿ ಅದನ್ನು ನೋಡ್ಕೋಬೇಕ್ರೆ ಆವಾಗ ಗೊತ್ತಾಗುತ್ತೆ ನಮ್ಗೆ. ಯಾಕಂದರೆ ಒಳಗಡೆ ಹುಳ ಇರ್ತೈತಿ, ಗೊತ್ತಾಗೋಂಗಿಲ್ಲ ಮೇಲ್ಗಡೆಯಿಂದ ನೋಡಿದ್ರೆ. ಅದಕ್ಕೆ ಒಳಗಡೆ ಚೆಕ್ ಮಾಡ್ಕೋಬೇಕು. ಸೊ ಅದಕ್ಕೆ 2 ಬದನೆಕಾಯಿಗೂ ಎಣ್ಣೆ, ಅಡುಗೆ ಎಣ್ಣೆ ಹಚ್ಚಾಕತ್ತೀನಿ. ಎಣ್ಣೆ ಹಚ್ಚಿ ನಾವು ಸುಡೋದ್ರಿಂದ ನೀಟಾಗಿ ಫ್ರೈ ಆಗುತ್ತಾ, ಟೇಸ್ಟು ಸುದಾ ಚಲೋ ಇರ್ತೈತಿ. ಈಗ 2 ಬದನೆಕಾಯಿಗೂ ನಾನು ನೀಟಾಗಿ ಎಣ್ಣೆ ಹಚ್ಕೊಂಡೀನಿ. ಇವಾಗ ಇದನ್ನು ಸ್ಟವ್ ಆನ್ ಮಾಡಿ ಬರ್ನಲ್ ಸ್ಟ್ಯಾಂಡ್ ಇಟ್ಬಿಟ್ಟು ಸುಟ್ಕೊಳ್ಳೋಣ ರೀ. ಇದನ್ನು ಬದನೆಕಾಯಿನ ಸುಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸುಟ್ಕೋಬೇಕು. ಯಾಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಆಚೆ ಕಡೆ ಎಲ್ಲ ಬೇಗ ಕಪ್ಪಾಗತ್ತೆ, ಅದ್ರ ಒಳಗಡೆ ನೀಟಾಗಿ ಬೇಯೋದಿಲ್ಲ. ಸೊ ಮೀಡಿಯಮ್ ಸೈಜಲ್ಲಿ ಇಟ್ಕೊಂಡು ನಿಧಾನಕ್ಕೇ ಸುಟ್ಕೋಬೇಕು. ಹಂಗೆ ಅದ್ರ ಜೊತೆಗೇನೆ ಹಸಿಮೆಣ್ಸಿನ್ಕಾಯಿ 3 ನಾನು ಸುಡಾಕತ್ತೀನಿ, ಜೊತೆಗೆ ಬೆಳ್ಳುಳ್ಳಿನೂ ಸುಟ್ಕೊಳಕತ್ತೀನಿ. ಸೊ ತೊಗೊಂಡಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಇಲ್ಲಿ ನಾವು ಒಲೆಯಲ್ಲಿ ಸುಟ್ಕೋಬೇಕು. ಇದೇನಂದ್ರೆ ನಾವು ಸ್ಟೌವಲ್ಲಿ ಸುಟ್ಕೊಳ್ಳೋದಕ್ಕಿಂತ ಮನ್ಯಾಗ ನಮ್ಮ ಹಳ್ಳಿಗಳೆಲ್ಲ ಒಲೆ ಇರ್ತಾಯಿತ್ತು. ಒಲೆ ಕೆಂಡದಲ್ಲಿ ಹಾಕಿದಾಗ ನೀಟಾಗಿ ಬೇಯ್ತಾಯಿತ್ತು, ಎಲ್ಲನೂ ಒಳ್ಳೆ ಟೇಸ್ಟ್ ಇರ್ತಾಯಿತ್ತು. ಸೊ ಇವಾಗ ಯಾರಲ್ಲಿ ಒಲೆಗಳೇ ಇಲ್ಲ, ಸ್ಟವ್ ಮೇಲೇ. ಸೊ ಏನು ಮಾಡೋಕ್ಕಾಗಲ್ಲ, ರುಚಿ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳಿ ಸ್ಟೌವಲ್ಲೇ ಮಾಡ್ತಾಯಿದ್ವಿ. ಸೊ ಮೆಣಸಿನ್ಕಾಯಿ ಇವಾಗ ಸುಟ್ಟೈತಿ, ಅದನ್ನು ತಗೊಳಕತ್ತೀನಿ. ಹಂಗೆ ಈಗ ನಿಧಾನಕ್ಕನ ಅದನ್ನು ಪೂರ್ತಿ ಸುಟ್ಕೋಬೇಕು ಬದನೆಕಾಯಿನ. ಪ್ರತಿ ಸಲಿನೂ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಹೊಳಸ್ಕೊತಾ ಇರಬೇಕು. ಈಗ ಅದ್ರ ಜೊತೆಗೇನೆ ಈರುಳ್ಳಿ ಒಟ್ಟಿಗೆ ಇಟ್ಕೊಳಕ್ಕೆ ಅದು ಸ್ಟ್ಯಾಂಡು ಅಷ್ಟು ದೊಡ್ಡದಿಲ್ಲ ಆ್ಯಂಡ್ ಫ್ಲೇಮು ಕಡಿಮೆ ಬರುತ್ತಲ್ಲ, ಯಾವುದೂ ನೀಟಾಗಿ ಸುಡಲ್ಲ. ಅದಕ್ಕೆ ಒಂದೊಂದೇ ಒಂದೊಂದೇ ಸುಟ್ಕೊಳಕತ್ತೀನಿ. ಈಗ ಬೆಳ್ಳುಳ್ಳಿನೂ ಸುಟ್ಟೈತಿ. ಈಗ ಇನ್ನೊಂದು ಈರುಳ್ಳಿನೂ, 2 ಈರುಳ್ಳಿ ಇದೆಯಲ್ಲ ಅದೆರಡನ್ನು ಸುಟ್ಕೊಳಕತ್ತೀನಿ. ಈಗ ಬೆಳ್ಳುಳ್ಳಿ ಹೆಂಗೆ ಬೆಂದೈತೆ ಇಲ್ಲ ಅಂತ ಹೆಂಗೆ ಗೊತ್ತಾಗುತ್ತಂದ್ರೆ ನೋಡಿರಿ, ತೆಗೆದ್ರೆ ನೀಟಾಗಿ ಬರುತ್ತೆ. ಮತ್ತು ಈ ಸುಟ್ಟು ಬೆಳ್ಳುಳ್ಳಿ ಇರುತ್ತಲ್ಲ, ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಲ್ದನ ಕೆಮ್ಮು ಏನಾದರೂ ಇದ್ದರೆ ಸುಟ್ಟು ಬೆಳ್ಳುಳ್ಳಿ ತಿನ್ನೋದ್ರಿಂದ ಸ್ವಲ್ಪ ಬೇಗ ವಾಸಿ ಆಗುತ್ತೆ. ನೋಡಿ, ಈರುಳ್ಳಿನೂ ಸ್ವಲ್ಪ ಅದು ಎಣ್ಣೆ ನೀರು ಥರ ಬರ್ತಾ ಇರುತ್ತೆ. ಅಷ್ಟ ಹಂಗೆ ಬರುವಾಗ ಆ ಈರುಳ್ಳಿ ಸ್ವಲ್ಪ ಸುಟ್ಟಿರುತ್ತೆ ಅಂತ ಹೇಳ್ಬೋದು. ಅವಾಗ ಅದನ್ನ ತಗೋಬೇಕು. ಈಗ ಟೊಮ್ಯಾಟೊನ ನಾವು ಸುಟ್ಕೊಳ್ಳೋಣ ರೀ. ನೀವು ನೋಡಿರಿ, ಇನ್ನು ಸ್ವಲ್ಪ ಅದೆಲ್ಲ ಆಗಿದೆ. ಈಗ ಬದನೆಕಾಯಿ ಎಲ್ಲ ನೀಟಾಗಿ ಸುಟ್ಟೈತಿ. ಇದನ್ನೊಂದೀಗ ಇದನ್ನು ನಾವು ಒಂದು ಪ್ಲೇಟ್ ಕಡೆ ಇಟ್ಕೊಂಡ್ಬಿಡೋಣ.
ಮತ್ತು ಇನ್ನೊಂದು ಬದನೆಕಾಯಿ ಐತಲ್ಲ, ಅದು ಚೆಕ್ ಮಾಡ್ಕೊಳಕತ್ತೀನಿ. ಸೊ ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಭಾಗದಲ್ಲಿ ಬೇಯಬೇಕಾಗಿತ್ತು, ಅದನ್ನು ಮತ್ತೆ ವಾಪಸ್ ಹೊಳ್ಸಿಟ್ಟೀನಿ. ಈಗ ಟೊಮೆಟೊನ ಇವಾಗ ನೋಡಿರಿ ನೀಟಾಗಿ ಎಲ್ಲ ಅದು ಲೇಯರು ಆಚೆ ಬರ್ತಾಯಿದೆ. ಸೊ ಇದು ಟೊಮೆಟೊನ ಇವಾಗ ಸುಟ್ಟೈತಿ, ಇದನ್ನು ತಗೊಂಬಿಡೋಣ. ಇನ್ನು ಇದು ಇವಾಗ ಅದು ಸ್ವಲ್ಪ ಒಂದು ಕಡೆ ಭಾಗ ಇನ್ನೂ ಸ್ವಲ್ಪ ಇದು ಇತ್ತಲ್ವ, ಹಸಿ ಹಸಿ ಇತ್ತು. ಸೊ ಅದನ್ನು ನೀಟಾಗಿ ಬೇಯಿಸ್ಕೊಂಡೀನಿ. ಇವಾಗ ಫ್ಲೇಮ್ ಆಫ್ ಮಾಡಿಬಿಡೋಣ. ಇದು ಸ್ವಲ್ಪ ಎರಡು ಇದು ಎಲ್ಲ ನಾವು ಏನು ಸುಟ್ಕೊಂಡಿದ್ದೀವಲ್ಲ ಅವೆಲ್ಲ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಇದ್ದರೆ ಕೈ ಸುಟ್ಕೊಂಡ್ಬಿಡುತ್ತೆ. ಸೊ ತಣ್ಣಗಾದ್ಮೇಲೆ ಇದನ್ನು ನಾವು ಪಚಡಿ ಮಾಡ್ಕೊಳ್ಳೋಣ. ಈಗ ತಣ್ಣಗಾಗಷ್ಟು ನಾನೆಲ್ಲ ನೀಟಾಗಿ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಊಟಕ್ಕೆ ಟೈಮ್ ಆಗಿಬಿಟ್ಟಿತ್ತು ಮಧ್ಯಾಹ್ನ, ಕಾಯೋಷ್ಟು ಪೇಷನ್ಸು ಇರಲಿಲ್ಲ ಯಾರಿಗೂ. ಸೊ ರೊಟ್ಟಿಗೆ ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಲೇಟ್ ಆಗೋಯಿತು. ಸೊ ಅದಕ್ಕೆ ಬಿಸಿ ಇರಲಿ ಪರವಾಗಿಲ್ಲ ಅಂತ ಹೇಳಿ ಸೊ ತೆಗಿತಾ ಇದ್ದೀನಿ. ಟೊಮೆಟೊ ಅದು ಮೇಲ್ಗಡೆ ಲೇಯರ್ ಇರುತ್ತಲ್ಲ, ಅದನ್ನ ತಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ಬದನೆಕಾಯಿದು ಅದನ್ನು ಇವಾಗ ಹೆಂಗೆ ಗೊತ್ತಾಗುತ್ತೆ ನೋಡಿರಿ, ನೀಟಾಗಿ ಇದು ಸುಟ್ಟೈತಿ. ಇದೆಲ್ಲ ಲೇಯರ್ಸು ಸ್ವಲ್ಪನೂ ಎಲ್ಲಿ ಅಂಟ್ಕೋತಾ ಇಲ್ಲ, ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ಬರ್ತಾ ಇದೆ ಚೆನ್ನಾಗಿ. ಹಿಂಗಾದರೆ ಇದು ನೀಟ್ ಬೆಂದಿದೆ. ಸೊ ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಎಲ್ಲನೂ ನೀಟಾಗಿ ಬೇಯಿಸ್ಕೋಬೇಕು. ಇನ್ ಕೇಸ್ ನಿಮ್ಮ ಅದು ಬರ್ನಲ್ದು ಸ್ಟ್ಯಾಂಡ್ ಇಲ್ಲ ಅಂದರೆ ಸ್ಟಿಕ್ ಇರುತ್ತಲ್ಲ ಅದು, ಇಲ್ಲ ಸ್ಪೂನು ಏನಾದರೂ ಅದಕ್ಕೆ ಚುಚ್ಬಿಟ್ಟು ಫ್ರೈ ಬಿಸಿ ಮಾಡ್ಕೋಬೋದು, ಅದು ಬೇಯಿಸ್ಕೋಬೋದು. ಅದು ಬೇಯುತ್ತೆ, ಸುಟ್ಕೊಳಕ್ಕೂ ಚೆನ್ನಾಗಿರುತ್ತೆ. ಡೈರೆಕ್ಟ್ ಕೆಲವೊಬ್ಬರೆಲ್ಲ ಡೈರೆಕ್ಟಾಗೇ ಬೇಯಿಸ್ಕೋತಾರೆ. ಬರ್ನಲ್ ಇರೋದ್ರಿಂದ ಬರ್ನಲ್ ಯೂಸ್ ಮಾಡಿದ್ದೀನಿ. ಸೊ ನೋಡಿ ನೀಟಾಗೆಲ್ಲ ಮೆತ್ತಗಾಗಿದೆ, ನೀಟಾಗಿ ಬೆಂದಿದೆ ಒಳಗಡೆ ಎಲ್ಲ. ಅದೇ ಥರನೇ ಇದು ಇನ್ನೊಂದು ಬದನೆಕಾಯಿ ಇದೆ ಅಲ್ಲ, ಅದನ್ನು ಕೂಡ ನಾನು ಬಿಚ್ಕೋತೀನಿ. ಬಿಚ್ಕೊಂಡು ಇದು ನಾನು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಳಕತ್ತೀನಿ, ಯಾಕಂದರೆ ನನ್ನ ಹತ್ರ ಖಾರು ಕಲ್ಲಿಲ್ಲ. ಇದು ನೀಟಾಗಿ ಇದಾಗುತ್ತೆ. ಖಾರು ಕಲ್ಲಿದ್ದರೆ ಅದರೊಳಗಡೆ ನೀವು ಅದನ್ನು ಮಸಿಬೋದು, ಟೇಸ್ಟು ಚೆನ್ನಾಗಿರುತ್ತೆ. ತೊಗೊಂಡಿರ್ತಕ್ಕಂಥ ಎಲ್ಲನೂ ನಾನಿಲ್ಲಿ ಯೂಸ್ ಮಾಡ್ಕೊಳಕತ್ತೀನಿ. ಸುಟ್ಟಿರ್ತಕ್ಕಂಥ ಬದನೆಕಾಯಿ ಮತ್ತು 3 ಹಸಿಮೆಣ್ಸಿನ್ಕಾಯಿ ಸುಟ್ಟಿರೋದು, 2 ಸುಟ್ಟಿರತಕ್ಕಂಥ ಈರುಳ್ಳಿ, ಒಂದು ದೊಡ್ಡದು ಒಂದು ಚಿಕ್ಕದು ಟೊಮ್ಯಾಟೊ. ಟೊಮ್ಯಾಟೊ ಒಬ್ಬೊಬ್ಬರು ಹಾಕ್ಕೊಳ್ಳೋದಿಲ್ಲ, ಟೊಮೆಟೊ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಆಗಿ ಸಖತ್ತಾಗಿರುತ್ತೆ. ಮತ್ತು ಅದಕ್ಕೆ ಸುಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳಕತ್ತೀನಿ, ನೀಟಾಗಿ ತೊಳ್ಕೊಂಡು. ಸ್ವಲ್ಪ ಇದೆ, ಅರ್ಧ ಹಿಡಿ ಇದೆ ಅಷ್ಟೇ. ಈಗ ಸ್ವಲ್ಪ ತರಿ ತರಿಯಾಗಿ ಒಂದು 90% ಅಷ್ಟು. ಇದು ಆ್ಯಕ್ಚುಲಿ ಸ್ವಲ್ಪ ಬಡ ಜಬಡ ಇದ್ರೂ ಚೆನ್ನಾಗಿರುತ್ತೆ.
ಸೊ ನಾನು ಮಕ್ಕಳಿಗೆ ಕೊಡೋ ಮಾಡೋ ಮಕ್ಕಳಿಗೂ ಸೇರಿಸಿ ಮಾಡಿದ್ದೀನಿ. ಸ್ವಲ್ಪ ನೈಸಾಗಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಒಂದು 85% ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಎಲ್ಲ ಆಯ್ತು ನೋಡಿರಿ. ಇದು ರೊಟ್ಟಿಗಂತೂ ಸಖತ್ತಾಗಿರುತ್ತೆ ಕಾಂಬಿನೇಷನ್. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದೆಲ್ಲ ಫೇಮಸ್ಸು. ಇದನ್ನು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಬದ್ನೆಕಾಯಿ ತಿಂದೇ ಇರೋರು ಸುದಾ ಇದನ್ನು ಇಷ್ಟಪಟ್ಟು ತಿಂತಾರೆ. ನಾನು ಮಾಡಿರ್ತಕ್ಕಂಥದ್ದು ಇವತ್ತು ಬದ್ನೆಕಾಯಿದು ಪಚಡಿ ಅಥವಾ ಭರ್ತಾ ಅನ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಾಗೆ ನೀವು ಮನೇಲಿ ಯಾವ ಥರ ಮಾಡ್ತೀರ ನೀವು ಭರ್ತಾನ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, take care, thanks for watching.